ಎರಡು ನಿಮಿಷ ಮಾತನಾಡ್ತೇನೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಪ್ರಕಟ ಆಗಿ ಇಲ್ಲಿಗೆ ಸುಮಾರು ಮೂರು ವರ್ಷ ಆಯ್ತು. ಮೂರು ವರ್ಷ ಮಾಡಿರ್ತಕ್ಕಂಥ ತೀರ್ಪನ್ನ ದೋಷಪೂರ್ಣ ಅಂತ ಹೇಳಿ ಅವರು ಇ ಪಿ ಎಫ್ ಅಧಿಕಾರಿಗಳು ಅರ್ಥೈಸಿ ನಮಗೆ ಒಂದು ಹೈಯರ್ ಪೆನ್ಷನ್ ನಿರಾಕರಿಸಿದ್ದಾರೆ. ಇದ್ರ ಬಗ್ಗೆ ಟ್ರಸ್ಟ್ ರೂಲ್ಸ್ ಬಗ್ಗೆ ಪ್ರಸ್ತಾಪ ಮಾಡಿ ನಿರಾಕರಿಸಿದ್ದಾರೆ. ಆದ್ರೆ ನ್ಯಾಯಾಲಯದ ತೀರ್ಪಿನಲ್ಲಿ ಈ ಟ್ರಸ್ಟ್ ರೂಲ್ಸ್ ಬಗ್ಗೆ ಯಾವುದೇ ಪ್ರಸ್ತಾವನೆ ಇಲ್ಲ. ಅದನ್ನ ನಾನು ಹಲವಾರು ಸಭೆಗಳಲ್ಲಿ ಹೇಳಿಸಿದ್ದೆ ಹೇಳಿದ್ದೇನೆ. ಈ ಒಂದು ನ್ಯಾಯಾಲಯದ ತೀರ್ಪಿಗೆ ಸಂಬಂಧಪಟ್ಟಂತೆ ಪುನರ್ವಿಮರ್ಶಾ ಅರ್ಜಿಯನ್ನ ಕೆ ಎಸ್ ಆರ್ ಟಿ ಸಿಯಿಂದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲು ಮಾಡ್ತಾ ಇದ್ದಾರೆ. ಅದು ಈ ತಿಂಗಳು ಅಥವಾ ಮುಂದಿನ ತಿಂಗಳೊಳಗೆ ಅದು ಆಗುತ್ತೆ. ನ್ಯಾ ಸರ್ವೋಚ್ಚ ನ್ಯಾಯಾಲಯದ ವಕೀಲರ ಜೊತೆ ಕೂಡ ನಾನು ಸಹ ಮಾತನಾಡಿದ್ದೇನೆ, ಹೆಗಡೆ ಅಂತ ಹೇಳಿ. K S R T C ಮುಖ್ಯ ಕಾನೂನು ಅಧಿಕಾರಿಯವ್ರ ಜೊತೆನೂ ಮಾತನಾಡಿದ್ದೀನಿ. ನಮ್ಗೆಲ್ರಿಗೂ ಕೂಡ ಇಂದಲ್ಲ ನಾಳೆ ನ್ಯಾಯಾಲಯದ ತೀರ್ಪು ಹೈಯರ್ ಪೆನ್ಷನ್ ಬಂದೇ ಬರುತ್ತೆ. ಹೈಯರ್ ಪೆನ್ಷನ್ ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಒಂದು ವೇಳೆ ಕೆಲವು ಹಲವಾರು ಸದಸ್ಯರು ನನಗೆ ಸಜೆಸ್ಟ್ ಮಾಡಿದ್ರು ಹೈಕೋರ್ಟ್ನಲ್ಲಿ ಕೇಸ್ ಹಾಕ್ಬೋದು ಅಂತ ಹೇಳಿ. ಆದ್ರೆ ಹೈಕೋರ್ಟ್ನಲ್ಲಿ ಕೇಸ್ ಹಾಕ್ಲಿಕ್ಕೆ ಬರಲ್ಲ. ಹಾಕಕ್ಕೆ ಹಾಕ್ಬೋದು, ಹಾಕಿದ್ರೆ ಏನಾಗುತ್ತೆ ಅಂತ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯ ಮಾಡಿರ್ತಕ್ಕಂಥ ತೀರ್ಪನ್ನ ಏನಾದ್ರು ಅದರಲ್ಲಿ ಏನಾದ್ರು ದೋಷ ಇದ್ರೆ ಅದನ್ನ ಸರ್ವೋಚ್ಚ ನ್ಯಾಯಾಲಯದಲ್ಲೇ ಹಾಕ್ಬೇಕು. ಈಗ ಹೊಸದಾಗಿ ನಾವು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ಪ್ರಸ್ತಾವನೆ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತ ಅಂದ್ರೆ ಇಲ್ಲಿ ಈಗಾಗಲೇ ಸಾಕಷ್ಟು ಸಮಯ ಮುಗ್ದೋಗಿದೆ. ಇಲ್ಲಿ ಸಿಂಗಲ್ ಬೆಂಚು, ಡಿವಿಷನ್ ಬೆಂಚು ಮತ್ತೆ ಸರ್ವೋಚ್ಚ ನ್ಯಾಯಾಲಯ, ಇದನ್ನ ಮತ್ತೆ ಒಂದು ರೌಂಡ್ ಹೋಗ್ಬೇಕಾದ್ರೆ ಇನ್ನು ಹಲವಾರು ವರ್ಷಗಳು ಬೇಕಾಗುತ್ತೆ. ಆ ದೃಷ್ಟಿಯಿಂದ ಈ ಒಂದು ಹೈಕೋರ್ಟ್ ನಲ್ಲಿ ಒಂದು ಪ್ರಸ್ತಾವನೆಯನ್ನ ಮಂಡಿಸೋದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಅದು ಒಂದು ಒಂದು ಭಾಗ. ಎರಡನೇ ಭಾಗ ಹೇಳ್ಬೇಕು ಅಂತ ಅಂದ್ರೆ ಸ್ನೇಹಿತರೆ, ಈ ಏನು ನಮ್ಮ ಈ ದೆಹಲಿ ಯಾತ್ರೆ ಇವಾಗ ಹೋಗಿದ್ದಾರೆ, ಸುಮಾರು ಸಾವಿರಾರು ಜನ ಸಾವಿರಾರು ಜನ ನಿವೃತ್ತ ನೌಕರರು ನವದೆಹಲಿಯಲ್ಲಿ ಸೇರ್ತಾ ಇದ್ದಾರೆ. ನವದೆಹಲಿಯಲ್ಲಿ ಸೇರಿ ಈ ಒಂದು ಪ್ರತಿಭಟನಾ ಕೂಗು ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನ ನೀವು ನಾಳೆ ಮತ್ತು ನಾಳಿದ್ದು ಮಾಧ್ಯಮಗಳಲ್ಲಿ ನೋಡ್ಬೋದು. ಯಾಕೆ ಅಂತ ಅಂದ್ರೆ ಅಶೋಕ್ ರಾವುತ್ರವರು ಕೊನೆಯ ಡೆಡ್ ಲೈನ್ ಕೊಟ್ಟಿದ್ದಾರೆ. ನಾಲ್ಕು ಮತ್ತು ಐದನೇ ತಾರೀಕೊಳಗೆ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತ ಅಂದ್ರೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥದನ್ನ ನಿನ್ನೆ ಪತ್ರಿಕಾ ಪ್ರಕಟಣೆಯಲ್ಲೂ ಕೂಡ ತಿಳಿಸಿದ್ದಾರೆ. ನಮ್ಮ ಒಂದು ಏನು ಅಹವಾಲಿದೆ, ಅಹವಾಲು ಗಂಡ ಮತ್ತು ಹೆಂಡತಿ ಇಬ್ರು ಒಂದು ನೆಮ್ಮದಿಯಾದ ಜೀವನ ಮಾಡಲಿಕ್ಕೆ ಏನು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಪೂರೈಸಿ, ನಾವೇನು ಹೆಚ್ಚಿಗೆ ಕೇಳ್ತಾ ಇಲ್ಲ. ಕೇವಲ ಏಳ್ ಸಾವಿರದ ಐನೂರು ಡಿ ಎ ಮತ್ತೆ ಮೆಡಿಕಲ್ ಅಲವೆನ್ಸ್ ಇಷ್ಟನ್ನು ಮಾತ್ರ ನಾವು ಕೇಳ್ತಾ ಇದ್ದೇವೆ. ಅದನ್ನ ಕೊಡಿ ಅಂತಕ್ಕಂತ ಒಂದು ಪ್ರಸ್ತಾವನೆಯನ್ನ ಮಂಡಿಸಿದ್ದಾರೆ. ಮತ್ತೆ ಸ್ನೇಹಿತರು ಹೇಳ್ಬೇಕು ಅಂತಂದ್ರೆ ಭಾರತೀಯ ಸಂವಿಧಾನದ ಪ್ರಕಾರ ಯಾರೂ ಕೂಡ ಒಂದು ಬದುಕುವ ಹಕ್ಕಿದೆ. ನಮ್ಮ ಎಲ್ರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ನೆಮ್ಮದಿಯಾದ ಬದುಕಿನ ಹಕ್ಕನ್ನ ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಿದ್ದಾರೆ. ರೈಟ್ ಟು ಫ್ರೀಡಮ್ ಯಾವ ತರ ಇದೆಯೋ, right to live, equality before law ಮತ್ತೆ ಸರ್ವರು ಸಮಾನರು ಅಂತಕ್ಕಂಥ ಅಂಶಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಒಂದು ಉಲ್ಲೇಖದಲ್ಲಿ ಯಾವುದೇ ರೀತಿಯ ತಾರತಮ್ಯ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಮೇಲು ಕೀಳು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಈ ಒಂದು ಮೇಲು ಕೀಳು ಅನ್ನೋದನ್ನ ನಾನು ಈಗಾಗಲೇ ಹಲವಾರು ಸಭೆಗಳಲ್ಲಿ ತಿಳಿಸಿದ್ದೇನೆ. ಯಾವ ರೀತಿ ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ತಮಗೆ ಬೇಕಾದ ಹಾಗೆ ಕಾನೂನನ್ನ ಪರಿವರ್ತನೆ ಮಾಡಿಕೊಂಡು ಹೈಯರ್ ಪೆನ್ಷನ್ ಮತ್ತೆ ಬೇಕು ಬೇಕಾದ ಸವಲತ್ತುಗಳನ್ನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ಮತ್ತೆ ಕೇಂದ್ರ ಸರ್ಕಾರದ ನೌಕರರು ಪಡಿತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾನು ತಿಳಿಸಿದ್ದೇನೆ. ಇದು ಇದು ತಾರತಮ್ಯ ಇದು. ಈ ಒಂದು ತಾರತಮ್ಯನ ಮಾಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದ್ರೂ ಕೂಡ ಯಾಕೆ ಮಾಡ್ತಾ ಇದ್ದಾರೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ನಾವು ನಮ್ಮ ಒಂದು ಸವಲತ್ತುಗಳನ್ನ ಕಿತ್ಕೊಂಡು ಅವರು ಅನುಭವಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಅಂತ್ಯ ಆಗ್ತಕ್ಕಂಥ ಕಾಲ ಬಂದಿದೆ ಸ್ನೇಹಿತರೆ. ತಾವ್ಯಾರು ಕೂಡ ಹೆದರಬಾರ್ದು. ಇದು ನಮ್ಮ ಒಂದು ಹೋರಾಟದಲ್ಲಿ ನಾವು ಖಂಡಿತವಾಗಿ ಜಯಗಳಿಸ್ತೀವಿ. ತಾವ್ಯಾರು ಕೂಡ ಈ ಒಂದು.